Hello guys, welcome back to Kavya's YouTube channel. ಇನ್ನು ಯಾರ್ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ, ತಪ್ಪದ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತು ಏನು ಸ್ಪೆಷಲ್ ಡೇ ಅಂತ ಹೇಳಿದರೆ ರಕ್ಷಾಬಂಧನ. ಸೊ ನಿಮಗೆಲ್ಲ ಯಾವ ಡೇ ಸ್ಪೆಷಲ್ಲಾಗಿ ನೀವು ಅನ್ಕೋತೀರೋ ಗೊತ್ತಿಲ್ಲ ನನಗೆ, ಬಟ್ ನನಗೆ ಇದು ತುಂಬ ಸ್ಪೆಷಲ್ಲು. Because ನನಗೆ ನನ್ನ ಅಣ್ಣನೇ ಎಲ್ಲ ಅಂತ ಹೇಳ್ಬೋದು. ನನಗೆ ನನ್ನ ಅಣ್ಣ ಅಂದರೆ ಅಷ್ಟು ಇಷ್ಟ. ಮತ್ತು ನನ್ನ ಪ್ರತಿಯೊಂದು ಕೆಲಸ ಏನೇ ನಾನು ಮಾಡೋದಾಗಿದ್ದರೂ ಅದನ್ನು ನಾನು ಫಸ್ಟ್ ಡಿಸ್ಕಸ್ ಮಾಡೋದು ನನ್ನ ಅಣ್ಣನ ಜೊತೆ. ನಂದು ಏನೇ ನೋವು ಇರ್ಬೋದು, ನನ್ನ ಖುಷಿ ಇರ್ಬೋದು, ಪ್ರತಿಯೊಂದು ನಾನು ಶೇರ್ ಮಾಡೋದು ನನ್ನ ಅಣ್ಣನ ಜೊತೆನೇ. ಸೊ ಹಾಗಾಗಿ ಇದು ನನಗೆ ತುಂಬ ಇಂಪಾರ್ಟೆಂಟು. ನಾನು ಯಾವ ಹಬ್ಬ ಸೆಲೆಬ್ರೇಟ್ ಮಾಡಿಲ್ಲ ಅಂದರೂ ನಾನು ರಕ್ಷಾಬಂಧನ ಮಾತ್ರ ಸೆಲೆಬ್ರೇಷನ್ ಮಾಡೇ ಮಾಡ್ತೀನಿ. ಸೊ ನನ್ನ ಅಣ್ಣನಿಗೆ ಹ್ಯಾಪಿ ರಕ್ಷಾಬಂಧನ ಅಂತ ಹೇಳ್ತಾ, ಸೊ ನಿಮ್ಮನೇಲೂ ಸಹ ಅಣ್ಣ ತಮ್ಮಂದಿರಿದ್ರೆ ನೀವು ಈ ಹಬ್ಬನ ಖಂಡಿತ ಪ್ರತಿ ವರ್ಷ ಆಚರಿಸ್ತಾ ಇದ್ದರೆ ಸೊ ನಿಮಗೂ ಸಹ ಹ್ಯಾಪಿ ರಕ್ಷಾಬಂಧನ್ ಅಂತ ಹೇಳ್ತಾ, ಸೊ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಬನ್ನಿ, ನಾನು ಯಾವ ರೀತಿ ಸೆಲೆಬ್ರೇಟ್ ಮಾಡ್ತೀನಿ ಅಂತ ನೋಡೋಣ. ಅಣ್ಣಂದಿರು ಎಷ್ಟು ಇಂಪಾರ್ಟೆಂಟ್ ಆಗ್ತಾರೆ ಅಂತ ಹೇಳಿದರೆ, ಪ್ರತಿಯೊಬ್ಬರು ಲೈಫಲ್ಲೂ ಒಂದೊಂದು ಥರ ಬೇರೆ ವ್ಯಕ್ತಿಗಳು ಬರ್ತಾ ಇರ್ತಾರೆ. ಆದರೆ ಅಣ್ಣ ಅನ್ನೋರು ಎಲ್ಲ ವ್ಯಕ್ತಿಗಳ, ಎಲ್ಲ ಹುಡುಗಿಯರ ಲೈಫಲ್ಲೂ ಒಂದೇ. ಸೊ ಇವತ್ತಿನ ವಿಡಿಯೋ ನಿಮಗೆಲ್ಲ ಗೊತ್ತಿರೋ ಹಾಗೆ ಇವತ್ತು ರಕ್ಷಾಬಂಧನ್ನು. ಸೊ ನಾನು ಸಹ ರಕ್ಷಾಬಂಧನ ಆಚರಿಸೋಕ್ಕೆ ಬಂದಿದ್ದೀನಿ. ನಿನ್ನೆನೇ ಬಂದೆ ನಾನು ನನ್ನ ಅಣ್ಣನಿಗೆ ರಾಖಿ ಕಟ್ಟಬೇಕು ಅಂತ ಹೇಳಿ. ನಿಮ್ಮಲ್ಲೂ ನಿಮ್ಮ ಅಣ್ಣ ತಮ್ಮಂದಿರಿದ್ರೆ ನೀವು ಸಹ ಮರೀದೇನೆ ಈ ಕೆಲಸ ಮಾಡಿ. ಯಾಕಂದರೆ ನಿಮ್ಮ ಪ್ರತಿ ಕೆಲಸಗಳಲ್ಲಿ ಮತ್ತು ನಿಮ್ಮ ನೋವುಗಳಲ್ಲಿ ಭಾಗಿಯಾಗೋದು ಮೊದಲನೇದಾಗಿ ಅಣ್ಣ ತಮ್ಮಂದಿರಾಗಿರ್ತಾರೆ ಮತ್ತು ಅಪ್ಪ ಅಮ್ಮ ಆಗಿರ್ತಾರೆ. ನಾವು ನಮ್ಮ ಅಣ್ಣನಿಗೆ ಎಷ್ಟು ಗೌರವ ಕೊಡ್ತೀವೋ ಅಷ್ಟು ಗೌರವನ ನಾವು ಅವರಿಂದ ಪಡ್ಕೋಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಜೀವನದಲ್ಲಿ ನನ್ನ ಅಣ್ಣನಿಗೆ ನಾನು ಒಂದು ಸ್ಪೆಷಲ್ ಒಂದು ನನ್ನ ಹೃದಯದಲ್ಲಿ ಒಂದು ಸ್ಪೆಷಲ್ ಸ್ಥಾನನ ಕೊಟ್ಟಿದ್ದೀನಿ. Because ಅವ್ರ ಜೊತೆನೇ ನಾನು ನನ್ನ ಪ್ರತಿಯೊಂದು ವಿಷಯನೂ ನಾನು ಶೇರ್ ಮಾಡೋದಾಗಿರ್ಬೋದು, ನನ್ನ ಏನೇ ಆಗಿರ್ಬೋದು, ಅದು ಪ್ರಾಬ್ಲಮ್ಸ್ ಕ್ರಿಯೇಟ್ ಆದರೆ ನಾನು ಅದನ್ನೆಲ್ಲ ಅವ್ರ ಮುಖಾಂತರ ನಾನು ಸಾಲ್ವ್ ಮಾಡ್ಕೊತೀನಿ. Because ಒಂದು ಬೆಸ್ಟ್ ಫ್ರೆಂಡ್ ಅಂತ ಹೇಳ್ಬೋದು. ನನಗೆ ಬೆಸ್ಟ್ ಫ್ರೆಂಡ್ಸ್ಗಳು ಕಡಿಮೆ. Because ನಾನು ಬಾಲ್ಯದಿಂದ ನನ್ನ ಜೊತೆ ಇದ್ದ ಬೆಸ್ಟ್ ಫ್ರೆಂಡ್ ಅಂದರೆ ನನ್ನ ಅಣ್ಣ. ಈಗಲೂ ಕೂಡ ನಾನು ಅವ್ರ ಜೊತೆನೇ ಶೇರ್ ಮಾಡೋದು. ನನಗೆ ಏನೇ ವಿಷಯ ಇದ್ದರೂ ಒಂದು ಸಣ್ಣ ಪುಟ್ಟ ವಿಷಯನೇ ಸಹ ನಾನು ಶೇರ್ ಮಾಡ್ತೀನಿ. Because ನಾನು ಎಲ್ಲರ ಹತ್ರನೂ ಶೇರ್ ಮಾಡಲ್ಲ. ನನ್ನ ಅಣ್ಣನೇ ನನಗೆ ಎಲ್ಲ ಅಂತ ಹೇಳ್ಬೋದು. ನನ್ನ ಅಪ್ಪ ಅಮ್ಮನಿಗಿಂತಲೇ ಹೆಚ್ಚಾಗಿ ನನ್ನ ಅಣ್ಣನ ಹತ್ರ ಶೇರ್ ಮಾಡ್ತೀನಿ.
Hello guys, welcome back to Kavya's YouTube channel. ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ, ತಪ್ಪದೆ ಪಕ್ಕದಲ್ಲೇ ಇರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಯಾರ್ಯಾರು ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ, ಮತ್ತು ನನ್ನ ಯಾವುದೇ ಹೊಸ ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ರು ಅದರ ಫಸ್ಟ್ ನೋಟಿಫಿಕೇಷನ್ಸ್ ನಿಮಗೆ ಸಿಗುತ್ತೆ. ಸೊ ಪಕ್ಕದಲ್ಲೇ ಇರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನಿವತ್ತು ಯಾವ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಸೊ ಇವತ್ತು ನಾನು ಮಾಡ್ತಾ ಇರೋ ವಿಡಿಯೋ ಬಂದು ರಕ್ಷಾಬಂಧನ್ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ ನೋಡೋಣ. Happy Raksha Bandhan 9/8/2024. ಈ ವರ್ಷದಲ್ಲಿ ನಾವು ಯಾವ ರೀತಿ ರಕ್ಷಾಬಂಧನ ಸೆಲೆಬ್ರೇಟ್ ಮಾಡಿದ್ವಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಬನ್ನಿ ನೋಡೋಣ. ನಾವು ಫಸ್ಟು ಆರತಿ ತಟ್ಟೆನ ರೆಡಿ ಮಾಡ್ಕೋಬೇಕಾಗುತ್ತೆ, ಮತ್ತು ಒಂದು ಕುಂಕುಮದ ಬಟ್ಲನ್ನು ಇಟ್ಕೋಬೇಕು. ನಾವು ಯಾವ ರಾಖಿ ಕಟ್ತೀವಿ ಅದನ್ನು ಕಟ್ಬೋದು. ನಿಮಗೆ ಸಾಧ್ಯವಾಗಿಲ್ಲ ಅಂದರೆ ನೀವು ಅರಿಶಿಣದ ದಾರಕ್ಕೆ ಹೂವು ಕಟ್ಟಿ ನೀವು ಅದು ಸಹ ಕಟ್ಬೋದು, ಅದೇ ಶ್ರೇಷ್ಠವಾದದ್ದು. ನಾವು ಈ ರಾಖಿ ಎಲ್ಲ ಕಟ್ಟೋದು ಸೊ ಸಾಮಾನ್ಯವಾಗಿ ಮಾರ್ಕೆಟಲ್ಲಿ ತುಂಬ ವೆರೈಟಿ ರಾಖಿಗಳು ಬಂದಿರುತ್ತೆ. ಸೊ ಅದನ್ನು ತಂದು ನಮ್ಮ ಖುಷಿಗೋಸ್ಕರ ನಾವು ಕಟ್ತೀವಿ. ನೀವು ಮನೆಯಲ್ಲೇ ಬೇಕಾದ್ರೆ ತಯಾರು ಮಾಡಿ ನಿಮ್ಮ ಕೈಯಾರ ತಯಾರು ಮಾಡಿದ ರಾಖಿಯನ್ನು ಸಹ ಕಟ್ಬೋದು. ನನ್ನ ಹಿಂದಿನ ವರ್ಷಗಳ ವೀಡಿಯೋಸ್ ಮತ್ತು ಫೋಟೋಸ್ಗಳನ್ನ ನಾನು ಅಪ್ಲೋಡ್ ಮಾಡಿದ್ದೀನಿ, ಫೋಟೋ ಅಪ್ಲೋಡ್ ಮಾಡಿದ್ದೀನಿ. ವೀಡಿಯೋಸ್ ಅಪ್ಲೋಡ್ ಮಾಡಿದ್ರೆ ತುಂಬ ಟೈಮ್ ಹಿಡಿಯುತ್ತೆ. ಸೊ ಹಾಗಾಗಿ ಹೊಸ ಮನೆಗೆ ಬಂದಾಗ ನಾವು ಅಮ್ಮನ ಮನೆಗೆ ಈ ಲಾಸ್ಟ್ ಫೋಟೋ ನೋಡಿದ್ರಲ್ಲ ಅದನ್ನು ಸೆಲೆಬ್ರೇಟ್ ಮಾಡಿದ್ವಿ. ಇದು ಲಾಸ್ಟ್ ಇಯರ್ ಮಾಡಿದ್ದು. ಸೊ ಲಾಸ್ಟ್ ಇಯರ್ ತುಂಬ ಟೈಮ್ ಇತ್ತು. ಲಾಸ್ಟ್ ಇಯರ್ ಆಫೀಸ್ಗೆ ಹೋಗೋ ಮುಂಚೆ ನಮ್ಮಣ್ಣ ತುಂಬ ಟೈಮ್ ಇತ್ತು, ನಾನು ಬೇಗ ಬೇಗ ಎದ್ದು ಎಲ್ಲ ಕೆಲಸಗಳನ್ನ ಮಾಡಿದ್ದೆ. ಬಟ್ ಈ ವರ್ಷ ತುಂಬ ಲೇಟ್ ಆಯಿತು, ಬೇಗನೆ ಬಂದಿದ್ದರು ನನ್ನ ಪಪ್ಪ. ಅವ್ರದ್ದು ಟೈಮಿಂಗ್ಸು ತುಂಬ ಬೇಗ ಇತ್ತು, 9 o'clockಗೆಲ್ಲ ಅವರು ಹೊರಡಬೇಕಿತ್ತು. ಹಾಗಾಗಿ ಸ್ವಲ್ಪ ಲೇಟೇ ಆಯಿತು ಅವ್ರಿಗೆ. ಸೊ ಇದು ಈ ವರ್ಷದ ರಾಖಿ ಹಬ್ಬದ ಫೋಟೋಸ್ ಮತ್ತು ವೀಡಿಯೋಸ್ ಇವಾಗ ಅಪ್ಲೋಡ್ ಮಾಡ್ತಾ ಇರೋದು. ಸೊ ನೀವು ನೋಡ್ಬೋದು. ನಾನು ನನ್ನ ಅಣ್ಣನಿಗೆ ಇಷ್ಟವಾದ ಡೈರಿ ಮಿಲ್ಕ್ ಚಾಕ್ಲೇಟ್ ತೊಗೊಂಡಿದ್ದೀನಿ, ಟೆಂಪ್ಟೇಷನ್ನು ಆಲ್ಮಂಡ್ ಫ್ಲೇವರು. ಮತ್ತು ಇದು ಆರತಿ ತಟ್ಟೆನ ರೆಡಿ ಮಾಡಿಟ್ಟಿದ್ದೀನಿ, ಬೆಳ್ಳಿ ದೀಪಗಳನ್ನ ಹಚ್ಚಿಟ್ಟಿದ್ದೀನಿ, ಮತ್ತು ಕುಂಕುಮ ಮತ್ತು ಅರ್ಶಿಣದ ದಾರನೂ ಸಹ ಇಟ್ಕೊಂಡಿದ್ದೀನಿ. ನೀವು ನೋಡ್ತಾ ಇರ್ಬೋದು. ಮುಂಚೆ ಎಲ್ಲ ಅಣ್ಣ ಕೆಲ್ಸಕ್ಕೆ ಹೋಗ್ತಿರ್ಲಿಲ್ಲ, ನಾನು ಎಲ್ಲೂ ಹೋಗ್ತಾ ಇರಲಿಲ್ಲ. ನಾವಿಬ್ಬರು ಮನೆಯಲ್ಲೇ ಇರ್ತಾಯಿದ್ವಿ, ಓದ್ಕೋತಾ ಇದ್ವಿ. ಯಾವಾಗ ಬೇಕೋ ಆವಾಗ ನಾವು ಈ ರಕ್ಷಾಬಂಧನ್ ಟೈಮಲ್ಲಿ ರಾಖಿನ ಕಟ್ಟಿಸ್ತಾಯಿದ್ರು ಅಮ್ಮ. ಬಟ್ ಸ್ಕೂಲ್ಗೆ ಹೋಗೋ ಮುಂಚೆನೇ ಕಟ್ಟಿಸ್ತಾಯಿದ್ರು, ಯಾವಾಗಲೂ ಬೆಳಗ್ಗೆ ಟೈಮೇ ಕಟ್ಟಿಸ್ತಾ ಇದ್ದಿದ್ದು. ಸೊ ನಮಗೆ ಗೊತ್ತಾಗೋ ಹಾಗಾದಾಗಿಂದ ನಾವು ಮಾರ್ನಿಂಗೇ ನಾವು ರಕ್ಷಾಬಂಧನ ಮಾಡ್ಕೊತೀವಿ. ಮತ್ತು ತುಂಬ ವೀಡಿಯೋಸ್ಗಳು, ಫೋಟೋಸ್ಗಳೆಲ್ಲ ನಾವು ಕಾಲೇಜ್ ಡೇಸ್ ಮುಗಿದ ಮೇಲೆ ನಮ್ಮ ಹತ್ರ ಫೋಟೋಸ್ಗಳೆಲ್ಲ ಇರೋದು. ಅವಾಗೆಲ್ಲ ಮೊಬೈಲ್ಗಳೆಲ್ಲ ಅಷ್ಟು ಯೂಸ್ ಮಾಡ್ತಾ ಇರಲಿಲ್ಲ. ಇವಾಗ ನಮ್ಮ ಹತ್ರನೇ ಮೊಬೈಲ್ ಇರೋದ್ರಿಂದ ತುಂಬ ವೀಡಿಯೋಸ್ಗಳು ಮತ್ತು ಫೋಟೋಸ್ಗಳನ್ನ ತಗೋತಾ ಇರ್ತೀವಿ. ರಕ್ಷಾಬಂಧನ್ ಯಾವಾಗ ಬರುತ್ತೆ ಅಂತ ಹೇಳಿದರೆ, ಹಿಂದೂ ಕ್ಯಾಲೆಂಡರ್ ಪ್ರಕಾರ ಶ್ರಾವಣ ಮಾಸದ ಹುಣ್ಣಿಮೆಯಂದು ರಕ್ಷಾಬಂಧನವನ್ನು ಆಚರಿಸಲಾಗುತ್ತದೆ. ರಾಖಿಯನ್ನು ಸಹೋದರ ಸಹೋದರರಿಗೆ ಮಣಿಕಟ್ಟಿಗೆ ಕಟ್ಟುತ್ತಾರೆ. ಜೊತೆಗೆ ಸಹೋದರ ತನ್ನ ಸಹೋದರಿಗೆ ಉಡುಗೊರೆಯನ್ನು ನೀಡಬೇಕಿದೆ. ದುಬಾರಿ ಅಥವಾ ಅಗ್ಗ ಹೀಗೆ ನಿಮಗೆ ಕೈಲಾಗಿದ್ದು ನೀವು ಉಡುಗೊರೆಯಾಗಿ ನೀಡ್ಬೋದು. ಇದೇ ಬೇಕು ಅಂತ ಯಾವ ತಂಗಿರು ಕೇಳಲ್ಲ, ಕೇಳೋರು ಇರ್ತಾರೆ, ಹಾಗಂತ ಪ್ರತಿಯೊಬ್ಬರು ಹಾಗೆ ಇರಲ್ಲ. ಭಾರತದಲ್ಲಿ ಸಹೋದರ ಮತ್ತು ಸಹೋದರಿಯ ನಡುವಿನ ಬಾಂಧವ್ಯವನ್ನು ಬಲಪಡಿಸುವ ಹಬ್ಬವೆಂದರೆ ಅದು ರಕ್ಷಾಬಂಧನ. ಶ್ರಾವಣ ಮಾಸದ ಹುಣ್ಣಿಮೆಯ ದಿನದಂದು ಈ ಹಬ್ಬವನ್ನು ಆಚರಿಸಲಾಗುತ್ತದೆ. ಇವಾಗ ಶ್ರಾವಣ ಸ್ಟಾರ್ಟ್ ಆಗಿ ಆಗಲೇ 1 ವೀಕ್ ಆಗ್ತಾ ಬರ್ತಾ ಇದೆ. 1 ವೀಕ್ ಏನು 15 ಡೇಸೇ ಆಗಿರ್ಬೋದು. ಈ ವರ್ಷ ಆಗಸ್ಟ್ 19ರಂದು ಆಚರಿಸಲಾಗುತ್ತಿದೆ. ರಕ್ಷಾಬಂಧನಕ್ಕೆ ಭಾರತದಲ್ಲಿ ಹೆಚ್ಚು ಮಹತ್ವವಿದೆ. ಇದನ್ನು ಹಬ್ಬದಂತೆ ಆಚರಿಸಲಾಗುತ್ತದೆ. ಸಹೋದರ ಸಹೋದರಿಯರ ನಡುವಿನ ಪ್ರೀತಿಗೆ ಈ ದಿನ ಸಮರ್ಪಣೆಯಾಗಿದೆ. ಹಿಂದೂ ಧರ್ಮದಲ್ಲಿ ರಕ್ಷಾಬಂಧನಕ್ಕೆ ಅತಿ ಹೆಚ್ಚು ಪ್ರಾಮುಖ್ಯತೆ ಇದೆ. ಸೊ ನಮ್ಮ ಹಿಂದೂ ಧರ್ಮದಲ್ಲಿ ಕೆಲವೊಂದು ಆಚರಣೆಗಳನ್ನು ನಾವು ಸಾಂಪ್ರದಾಯಿಕವಾಗಿ ಮಾಡ್ತಾ ಬರ್ತೀವಿ. ಸೊ ಅದೆಲ್ಲ ಒಳ್ಳೆಯದೇ ಆಗಿರುತ್ತೆ. ಯಾರು ತುಂಬ ನಡೆಸ್ಕೊಂಡು ಬಂದಿರ್ತಾರೋ ಅದನ್ನೆಲ್ಲ ಬಿಡೋಕ್ಕೆ ಹೋಗಬೇಡಿ. ಅದರಿಂದ ಕೆಲವೊಂದು ಕೆಟ್ಟದಾಗೋದಿರುತ್ತೆ. ಸೊ ಸಾಮಾನ್ಯವಾಗಿ ಹೇಳ್ತಿರ್ತಾರೆ, ಈಗ ಗಣಪತಿ ಹಬ್ಬನ ಮಾಡೋರಾಗಿರ್ಬೋದು, ಲಕ್ಷ್ಮೀ ಕೂರಿಸೋದಾಗಿರ್ಬೋದು, ಇದೆಲ್ಲ ಬಿಟ್ಟಾಗ ಅವ್ರ ಮನೆಗಳಲ್ಲಿ ಕೆಲವೊಂದು ಏನೇನಾದರೂ ಆಗಿರುತ್ತೆ. ಸೊ ಅದು ಆ ಮುಖಾಂತರ ಆವಾಗೆಲ್ಲ ಹಿರಿಯರು ನಡ್ಸ್ಕೊಂಡು ಬಂದಿರೋದನ್ನ ಬಿಡಬಾರ್ದು ಅಂತ ಹೇಳ್ತಿರ್ತಾರೆ. ಸೊ ಅದೇ ರೀತಿ ಈ ಪ್ರತಿಯೊಂದು ನಾವೇನು ನಡೆಸ್ತಾ ಬರ್ತೀವೋ ಅದು ನಮ್ಮ ಮುಂದಿನ ಪೀಳಿಗೆಗೆ ಅದೊಂದು ಉದಾಹರಣೆ ಆಗಿರುತ್ತೆ. ಸೊ ಅವರು ಸಹ ಅದನ್ನು ನಡೆಸ್ಕೊಂಡು ಹೋಗ್ತಾರೆ. ಸೊ ಇವಾಗ ನಾನು ನನ್ನ ಅಣ್ಣನಿಗೆ ರಾಖಿ ಕಟ್ಟಿದ್ದಾಯಿತು. ಇವಾಗ ಸ್ವೀಟ್ ತಿನ್ನಿಸ್ತಾ ಇದ್ದೀನಿ. ಸೊ ನೀವು ನೋಡ್ಬೋದು ನಮ್ಮ ರಕ್ಷಾಬಂಧನ ಯಾವ ರೀತಿ ಖುಷಿ ಖುಷಿಯಾಗಿ ಅಪ್ಪ ಅಮ್ಮನ ಮಧ್ಯೆ ಯಾವ ರೀತಿ ನಡೀತು ಅಂತ ನಾನು ನಿಮಗೆ ಈ ವಿಡಿಯೋಲಿ ತೋರಿಸಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು ಸಹ ರಕ್ಷಾಬಂಧನನ ಆಚರಿಸಿದರೆ ಕಮೆಂಟು ಬಾಕ್ಸಲ್ಲಿ ನನಗೂ ಕೂಡ ರಕ್ಷಾಬಂಧನದ ವಿಶ್ ಮಾಡಿ, ಹ್ಯಾಪಿ ರಕ್ಷಾಬಂಧನ್ ಟು ಆಲ್ ಅಂತ ಹೇಳ್ತಾ. ಸೊ ಇವಾಗ ನನಗೆ ನಾನು ಆರತಿ ಮಾಡಿದ್ದಾಯಿತು.
ಸೊ ತುಂಬ ಖುಷಿ ಆಗುತ್ತೆ ಕೆಲವೊಂದು ಹಬ್ಬಗಳನ್ನ ಆಚರಿಸ್ಲಿಕ್ಕೆ. ನೀವು ನೋಡ್ತಾ ಬರ್ಬೋದು. ಸೊ ನಾನು ನೋಡಿದ್ರಲ್ಲ, ನಮ್ಮಣ್ಣನಿಗೆ ನಾನು ರಾಖಿ ಕಟ್ಟಾಯಿತು. ಸೊ ನನಗೆ ಖುಷಿ ಆಯಿತು. ನೀವು ನಿಮ್ಮ ಅಣ್ಣಂದಿರಿಗೆ ಕಟ್ಟಿದರೆ ರಾಖಿ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಲಾಸ್ಟ್ ಇಯರ್ ವೀಡಿಯೋನೂ ಕೂಡ ನಾನು ಅಪ್ಲೋಡ್ ಮಾಡಿದ್ದೀನಿ. ಸೊ ನೀವು ನೋಡ್ಬೋದು, ನನ್ನ ಯೂಟ್ಯೂಬ್ ಚಾನಲಲ್ಲಿ ಆ ವಿಡಿಯೋನೂ ಸಹ ಇದೆ. ಇದು ಈ ವರ್ಷದ ವಿಡಿಯೋ. ನಾನು ರಾಖಿ ಕಟ್ಟಿದ್ದಾಯಿತು. ಇವಾಗ ಆಶೀರ್ವಾದನ ತಗೋತಾ ಇದ್ದೀನಿ ನನ್ನ ಅಣ್ಣನಿಂದ. ನಾನು ಕೆಲವೊಂದು ಫೋಟೋಸ್ಗಳನ್ನ ಅಪ್ಲೋಡ್ ಮಾಡಿದ್ದೀನಿ, ನೀವು ಲಾಸ್ಟಲ್ಲಿ ನೋಡ್ಬೋದು. ನಾವು ರಾಖಿ ಸೆಲೆಕ್ಷನ್ ಮಾಡೋಕ್ಕೆ ಹೋದಾಗೆಲ್ಲ ಎಷ್ಟು ಖುಷಿ ಆಗುತ್ತೆ ಅಲ್ವಾ? ನಮಗೆ ಯಾವ್ದು ಬೇಕು ಏನು ಅಂತೆಲ್ಲ ನಾವು ಹುಡ್ಕಾಡ್ತಾ ಈ ದಿನ ಬರೋದನ್ನೇ ಕಾಯ್ತಿರ್ತಾರೆ ತಂಗೀರು ಅಣ್ಣಂದಿರಿಗೆ ರಾಖಿ ಕಟ್ಟೋಕೆ. ಸೊ ನೀವು ರಾಖಿ ಕಟ್ಟಿ ಮುಗಿಸಿದ್ರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಹ್ಯಾಪಿ ರಕ್ಷಾಬಂಧನ್ ಟು ಆಲ್ ಅಂತ ಹೇಳ್ತಾ thanks for watching. ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ. ವ್ಯೂವರ್ಸ್ ಎಲ್ಲ ಸಬ್ಸ್ಕ್ರೈಬರ್ಸ್ ಆಗಿ, ಸಬ್ಸ್ಕ್ರೈಬರ್ಸ್ ಎಲ್ಲ ವ್ಯೂಸ್ ಮಾಡಿ, ನನ್ನ ಚಾನಲ್ನ ವಾಚಿಂಗ್ ಅವರ್ಸ್ ಕಂಪ್ಲೀಟ್ ಮಾಡೋಕ್ಕೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇನ್ನು ಹೆಚ್ಚಿನ ವೀಡಿಯೋಸ್ಗಳಿಗಾಗಿ ನನ್ನ ಚಾನಲ್ಸ್ ವಾಚ್ ಮಾಡಿ. Thanks for watching.